ರಾಯಬಾಗ್ ಸುದ್ದಿ. ರಾಜಕೀಯದವರಿಗೆ ಗೌರವ ನೀಡುವುದಿಲ್ಲ, ಆದರೆ ಶಿಕ್ಷಕರಿಗೆ ಜನರು ಗೌರವ ನೀಡುತ್ತಾರೆ: ಡಿಎಂ ಐಹೊಳೆ. ರಾಯಬಾಗ್ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ 137ನೇ ಜನ್ಮದಿನದ ಅಂಗವಾಗಿ ರಾಯಬಾಗ್ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಪಟ್ಟಣದ ಶ್ರೀ ಮಹಾವೀರ್ ಭವನದಲ್ಲಿ ಆಯೋಜಿಸಲಾಗಿತ್ತು. ಆತ್ಮಾನಂದ ಮಹಾಸ್ವಾಮಿಗಳು, ಸಿದ್ದಾರೂಢ ಮಠ, ತಾಳಕಟನಾಳ್ ದಿವ್ಯ ಸಾನ್ನಿಧ್ಯದಲ್ಲಿ ರಾಯಬಾಗ್ ತಾಲೂಕು ಶಾಸಕರಾದ ಸನ್ಮಾನ್ಯ ಶ್ರೀ ದುರ್ಯೋಧನ್ ಐಹೊಳೆಯವರು ದೀಪ ಹಾಗೂ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವರ ಫೋಟೋ ಪೂಜೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ವಿವಿಧ ಶಾಲಾ ಶಿಕ್ಷಕರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದರು. ಇದೇ ಸಮಯದಲ್ಲಿ ಮಾಧ್ಯಮ ಮಿತ್ರರಿಗೆ ಸನ್ಮಾನಿಸಿದರು. ಇದೇ ಸಮಯದಲ್ಲಿ ಸನ್ಮಾನ್ಯ ಶ್ರೀ ಮಹೇಂದ್ರ ತಮ್ಮಣ್ಣನವರ, ಕುಡಚಿ ಮತಕ್ಷೇತ್ರದ ಶಾಸಕರು, ಅಶೋಕ್ ಅಂಗಡಿ, ಸಂಜೀವ್ ಹಲ್ಲೊಳ್ಳಿ, ಸುರೇಶ್ ಮುಂಜೆ, ಬಸವರಾಜ್ ಕಾಂಬ್ಳೆ, ಕ್ಷೇತ್ರ ಸಮನ್ವಯಾಧಿಕಾರಿಗಳು ಶ್ರೀ ಬಸವರಾಜಪ್ಪ ಆರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕುಮಾರ್ ಮಾದರ್ ಹಾಗೂ ತಾಲೂಕಿನ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು, ಶಿಕ್ಷಣ ಪ್ರೇಮಿಗಳು ಇನ್ನಿತರರು ಭಾಗಿಯಾಗಿದ್ದರು. ವರದಿ ಅಮರ್ ಎನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಬಾಗ್.
ನಮ್ಮ ಜಿಲ್ಲಾಧ್ಯಕ್ಷರು ಇಲ್ಲಿ ಬಂದು ಈಗ ನಿಂತು ಮಾತಾಡ್ಬೇಕಾದ್ರೆ ಗುರುಗಳ ಒಂದು ಬೋಧನೆ ಮಾಡಿ ಗುರುಗಳ ಒಂದು ಆಶೀರ್ವಾದದಿಂದ ನಾ ಇಲ್ಲಿ ಬಂದು ಶಾಸಕ ಇದ್ದೀನಿ. ತಂದೆ ತಾಯಿಗಿಂತಲೂ ಹೆಚ್ಚು ಶಕ್ತಿ ಇರೋದು ಗುರುಗಳಿಗೆ. ಅವರು ಬರೀ ತಂದೆ ತಾಯಿ ಮಕ್ಕಳ ಹಡದು ನಿಮ್ಮ ಕೈ ಕೊಟ್ಟು ಬಿಡ್ತಾರ ಅವ್ರು. ಅವ್ರನ್ನ ನೀವು ಅವ್ರ ಸುಮ್ಮನಾತಿಗೆ ನೀವು ಪದ ವಿಸರ್ಜನೆ ಸ್ವಚ್ಛ ಮಾಡಿ ಅಂಗನವಾಡಿ ಹಿಡಿದ ಅವ್ರ ಡಿಗ್ರಿವರೆಗೆ, ಅವ್ರ IAS IAS ಆಗೋವರೆಗೆ ಆ ಶಕ್ತಿಯ ಆ ಮಕ್ಕಳನ್ನ ತಿದ್ದಿ ತೀಡಿ ಅವ್ರ ಬುದ್ಧಿಮಟ್ಟವನ್ನು ಹೆಚ್ಚಿಸಿ, ಅವ್ರಿಗೆ ಕಲೆ ಕಲಿಸಿ, ಅವ್ರಿಗೆ ಒಳ್ಳೆಯ ಸಂಸ್ಕಾರ ಕಲಿಸಿ, ಈ ದೇಶದಲ್ಲಿ ಒಳ್ಳೆಯ ಪ್ರಜೆಯಾಗಿ ಬೆಳೆಸಲಿಕ್ಕೆ ನಿಮ್ಮ ಕೈಯಾಗ ಶಕ್ತಿ ಐತೆ. ಅದು ಗುರುಮಾತೆಯರಲ್ಲಿ ಮತ್ತು ಗುರುಗಳ ಕೈಯಾಗ ಆ ಶಕ್ತಿ ದೊಡ್ಡದೈತೆ. ಗುರುಗಳಿಗೆ ಹೆಂಗ ನಾವು ಗೌರವ ಕೊಡ್ತೀವಲ್ಲ ಪೂಜರಿಗೆ, ಹಂಗೆ ನಿಮಗೂ ಶಕ್ತಿ ಐತಿ. ರಾಜಕಾರಣಿಗಳಿಗೆ ಅಷ್ಟು ಗೌರವ ಇಲ್ಲ, ಆದ್ರೆ ಗುರುಗಳಿಗೆ ಅಷ್ಟು ಗೌರವ ಐತಿ. ನೀವು ಅದನ್ನು ತಿಳ್ಕೊಂಡ್ರೆ ನನಗೆ ಗೊತ್ತಿಲ್ಲ. ಅದಕ್ಕೆ ತಾವು ಗುರುಗಳ ಆದಷ್ಟು ತಾವು ಈ ನಮ್ಮ ತಾಲೂಕಿನ ಕೀರ್ತಿ ತರಬೇಕಾದ್ರೆ ನಿಮಗೆ ಆಗೈತಿ. ಈಗೇನು ಬಸವರಾಜಪ್ಪ ಅವ್ರು ಹೇಳಿಲ್ಲ 3 ನಂಬರ್, ಅದಕ್ಕೆ ನನ್ನ ಆಸೆ 1 ನಂಬರ್ ಬರ್ಬೇಕು ಮುಂದಿನ ಸಲ. ಆ ನಿಟ್ಟಿನೊಳಗೆ ನೀವೆಲ್ಲರೂ ಪ್ರಯತ್ನ ಮಾಡಿ ಈ ತಾಲೂಕಿನ ಮಕ್ಕಳಿಗೆ ನೀವು ಒಳ್ಳೆಯ ವಿದ್ಯಾಭ್ಯಾಸ ಪ್ರಾಮಾಣಿಕವಾಗಿ ಒಂದು ಹೆಚ್ಚು ಒತ್ತಡ ಕೊಟ್ಟ ಪ್ರಯತ್ನ ಮಾಡಿ ಅವ್ರನ್ನ ಬೆಳೆಸಿ 1 ನಂಬರ್ ಬರಲಿಕ್ಕೆ ನೀವೆಲ್ಲರೂ ಪ್ರಯತ್ನ ಮಾಡಬೇಕಂತ ನಿಮ್ಮೆಲ್ಲರಿಗೂ ಕೂಡ ನಾನು ಕೈ ಜೋಡಿ ಬೇಡ್ಬೇಕು. ಆ ಶಕ್ತಿ ನಿಮ್ಮೊಳಗೈತೆ, ನೀವು ಪ್ರಯತ್ನ ಮಾಡ್ಬೇಕಷ್ಟ. ನೀವು ಸ್ವಲ್ಪ ಸುಟಿ ಒಳಗೂ ಕ್ಲಾಸ್ ಇಟ್ಕೋಬೇಕು. ಶನಿವಾರ ಹಾಫ್ ಡೇ ಇದ್ದಾಗ ನೀವು ಫುಲ್ ಡೇ ಇಟ್ಕೋರಿ. ಒಂದೊಂದು ರವಿವಾರ ದಿನ ನೀವು ಸ್ಕೂಲ್ ಇಟ್ಕೊಂಡ ನೀವು ಹೆಚ್ಚಿನ ಒಂದು ಪ್ರಯತ್ನ ಮಾಡಿದ್ರೆ ಅದೇನು ಅಸಾಧ್ಯ ಇಲ್ಲ 1 ನಂಬರ್ ಬರಕ.
ಆ ನಿಟ್ಟಿನೊಳಗೆ ನೀವೆಲ್ಲರೂ ಪ್ರಯತ್ನ ಮಾಡಬೇಕಂತ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೇಳ್ಕೋದ, ನಿಮ್ಮೆಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು 137ನೆಯ ರಾಧಾಕೃಷ್ಣ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಏನು ಜಯಂತಿ ಇದೆ, ಆ ಜಯಂತಿ ಶುಭಾಶಯಗಳನ್ನು ಹೇಳ್ತಾ, ನಾ ಇನ್ನೂ ಮಾತಾಡೋದು ಆದರೂ ಕೂಡ ಚಿಕ್ಕೋಳಿಯ ಕಾರ್ಯಕ್ರಮ ಇರೋದ್ರಿಂದ ನನಗೆ ಹೋಗ್ಲಿಕ್ಕೆ ತಾವೆಲ್ಲರೂ ಅನುವು ಮಾಡಿ ಕೊಡಬೇಕು. ಈಗಾಗಲೇ ನಮ್ಮ.